ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಸಜ್ಜೆ ರೊಟ್ಟಿ ಹೇಗೆ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನು ಇಲ್ಲಿ 2 ಕಪ್ ಆಗುವಷ್ಟು ಸಜ್ಜೆ ಹಿಟ್ಟನ್ನು ತಗೊಂಡಿದ್ದೀನಿ. ಸಜ್ಜೆ ಹಿಟ್ಟು ಕಲಿಸ್ಬೇಕಾದ್ರೆ ನಾವು ಬಿಸಿ ಬಿಸಿ ನೀರು, ಅಂದರೆ ನೀರು ಚೆನ್ನಾಗಿ ಬೇಯಿಸ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಬಿಸಿ ಬಿಸಿ ನೀರನ್ನು ಹಾಕ್ಕೊತಾ ಇದ್ದೀನಿ. ಬಿಸಿ ನೀರು ಹಾಕ್ಕೊಂಡು ಸ್ಪೂನಿಂದ ಒಂದು ರೊಟ್ಟಿ ತೆಗಿತೀವಲ್ಲ, ಆ ಸ್ಪೂನಿಂದ ಕಲಿಸ್ಕೊಳ್ಬೇಕು. ಯಾಕಂದರೆ ನೀರು ಸುಡ್ತಾ ಇರ್ತಾವಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ಕಲಿಸ್ಕೋಬೇಕು. ನೋಡಿ, ಈ ಥರ ಅದು ಸ್ವಲ್ಪ ತಣ್ಣಗಾಗೋ ತನಕ ಸ್ಪೂನಿಂದನೇ ಕಲಿಸ್ಕೋಬೇಕು. ಆಮೇಲೆ ಕೈಯಿಂದ ಈ ಥರ ಪುಡಿ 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 ಮಾಡ್ಕೋಬೇಕು ಚೆನ್ನಾಗಿ. ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ಕೈಯಿಂದ ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಕೈಯಿಂದ ಚೆನ್ನಾಗಿ ಮೆತ್ಕೋಬೇಕು. ನೋಡಿ, ಈ ಥರ ಹಾಕಬೇಕು ಹಿಟ್ಟು. ಈ ಥರ ಆಗೋವರೆಗೂ ಚೆನ್ನಾಗಿ ಮೆತ್ಕೊತ ಕಲಿಸ್ಕೊತ ಇದ್ದರೆ ಈ ಥರ ಆಗುತ್ತೆ. ಎಷ್ಟು ನಾವು ಚೆನ್ನಾಗಿ ಕೈಯಿಂದ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಅನ್ನೋದು ಬರುತ್ತೆ. ನಮ್ಮೂರ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ರೊಟ್ಟಿನೇ ಜಾಸ್ತಿ ಮಾಡೋದು. ಈ ಸಜ್ಜೆ ರೊಟ್ಟಿ ಜಾಸ್ತಿ ಮಾಡಿರ್ತಾರೆ. ಏನಿಲ್ಲ ಅಂದರೂ ಒಂದು ತಿಂಗಳಾಗೋವರೆಗೂ ಬಡಿದು ಇಟ್ಟಿರ್ತಾರೆ. ಈ ರೊಟ್ಟಿನ ಕಟ್ಕಟ್ಟಾಗಿ ಮಾಡಿಕೊಂಡ್ರೆ ಯಾವುದೇ ಕಾಯಿ ಪಲ್ಯಲ್ಲೂ ಸೂಪರ್ ಟೇಸ್ಟ್. ನೀವು ಈ ಥರ ಮಾಡಿಕೊಂಡು ನೋಡಿ ತಿನ್ನಿ, ನೀವು ಮತ್ತೆ ಮತ್ತೆ ಅದೇ ರೊಟ್ಟಿ ಬೇಕು ಅಂತ ಹೇಳಿ.
ಆಗಿರುತ್ತೆ.
ಈ ಥರ ನಾದ್ಮೇಲೆ ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ಚೆನ್ನಾಗಿ ನಾದ್ಕೋಬೇಕು.
ನೋಡ್ತೀರಾ.
ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ, ಸ್ವಲ್ಪ ಮೆತ್ತಗಿರಲಿ ಅಂದರೆ ಸ್ವಲ್ಪ ನೀರು ಹಚ್ಕೊಂಡು ಮಾಡ್ಕೋಬೋದು. ಆದರೆ ಗಟ್ಟಿ ಇದ್ರೇ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಥರ ಮಾಡಿಕೊಂಡು ಇದಕ್ಕೆ ನಾನು ಎಳ್ಳು ಹಚ್ತಾ ಇದ್ದೀನಿ. ಬಿಳಿ ಎಳ್ಳು, ಕರಿ ಎಳ್ಳು. ಈ ರೊಟ್ಟಿಗೆ ಈ ಎಳ್ಳಿಂದನೇ ಎಕ್ಸ್ಟ್ರಾ ಟೇಸ್ಟ್ ಅನ್ನೋದು ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಅಲ್ಲಿ ನಾನು ಕರಿ ಎಳ್ಳು, ಬಿಳಿ ಎಳ್ಳು ಎರಡು ಮಿಕ್ಸ್ ಮಾಡಿಕೊಂಡು ರೊಟ್ಟಿಗೆ ಚೆನ್ನಾಗಿ ಹಚ್ಕೊತಾ ಇದ್ದೀನಿ. ಅದಾದ ನಂತರ ಒಣ ಹಿಟ್ಟು ಹಚ್ಕೊಂಡು ಕೆಳಗಡೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಆಮೇಲೆ ಮೇಲೆ ಸ್ವಲ್ಪ ಹಚ್ಕೊಂಡು ಎಳ್ಳು ಉದುರಬಾರ್ದು ಅನ್ನೋ ಥರ ಒತ್ಕೋಬೇಕು. ಒತ್ಕೊಂಡಿದ್ದಾದಮೇಲೆ ಈ ಥರ ನಿಧಾನಕ್ಕೆ ಹೊಡಿಬೇಕು.
ಫಾಸ್ಟಾಗಿಯೂ ಹೊಡಿಬಾರ್ದು, ನಿಧಾನಕ್ಕೆ ಹೊಡಿತಾ ಹೊಡಿತಾ ಈ ಕೈ ಸೈಡಿಂದ ಕೈನ ಆ ಥರ ಅಡ್ಡ ಇಟ್ಕೊಂಡ್ರೆ ರೌಂಡಾಗಿ ಶೇಪ್ ಕರೆಕ್ಟಾಗಿ ಹಿಟ್ಟನ್ನು ಆವಾಗವಾಗ ಆ ಥರ ಹಾಕ್ಕೊಳ್ತಾ ಇದ್ದರೆ ಕೆಳಗಡೆ ಹಿಟ್ಟು ಹೋಗಿ ನಮಗೆ ರೊಟ್ಟಿ ಈಸಿಯಾಗಿ ತಿರುಗುತ್ತೆ.
ನೋಡ್ತಾ ಇದ್ದೀರಲ್ಲ, ಹೊಡಿತಾ ಹೊಡಿತಾನೆ ರೊಟ್ಟಿ ಅನ್ನೋದು ದೊಡ್ಡ ಸೈಜ್ ಆಗ್ತಾ ಹೋಗುತ್ತೆ. ನಾವು ಸೈಡಲ್ಲಿ ಬರುತ್ತೆ.
ನೋಡಿ, ಆ ಥರ ತಿರುಗುತ್ತಾ ಈ ಕೈಯಿಂದ ಬಲಗೈಯಿಂದ ತಿರುಗಿಸ್ತಾ ಎಡಗೈಯಿಂದ ಹೊಡಿತಾ ಹೋದರೆ ರೊಟ್ಟಿ ನಮಗೆ ಚೆನ್ನಾಗಿ ಬರುತ್ತೆ. ಸೈಡ್ಗೆ ಎಲ್ಲಾದರೂ ಸೀಳ್ತಾ ಇದ್ದರೆ ಅದನ್ನು ಆವಾಗೇ ಸ್ವಲ್ಪ ರೊಟ್ಟಿನ ಹಚ್ಕೊಂಡು ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ಇನ್ನೂ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಮಾಡ್ತಾ ಇದ್ದೀನಲ್ಲ ಆ ಥರ. ಇಷ್ಟಾದಮೇಲೆ ಈ ಕಡೆ ತವಾ ಇಟ್ಟಿರಬೇಕು. ಸ್ವಲ್ಪ ಚೆನ್ನಾಗಿ ಗರಂ ಆಗಿರಬೇಕು ತವಾ, ತಣ್ಣಗಿರಬಾರ್ದು, ಚೆನ್ನಾಗಿ ಗರಂ ಆಗಿರಬೇಕು. ಗರಂ ಆದಮೇಲೆ ರೊಟ್ಟಿ ಅದರ ಮೇಲೆ ಹಾಕಬೇಕು, ಉಲ್ಟ ಹಾಕಬೇಕು. ಕೆಳಗಡೆ ಏನಾದರೂ ಹಿಟ್ಟು ಹಚ್ಚಿರ್ತೀವಲ್ಲ ಅದು ಮೇಲೆ ಬರಬೇಕು. ಆ ಥರ ಹಾಕಿ ನೀರನ್ನು ಹಚ್ಕೋಬೇಕು. ಒಂದು ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ನೀರಲ್ಲಿ ಹತ್ಕೊಂಡು ರೊಟ್ಟಿ ಮೇಲೆ ನೀರು ಹಚ್ಕೋಬೇಕು. ಹಿಟ್ಟು ಅನ್ನೋದು ಜಾಸ್ತಿ ಇರುತ್ತಲ್ವ, ಆ ಹಿಟ್ಟೆಲ್ಲ ಹೋಗುತ್ತೆ ನೀರು ಹಚ್ಚಿದ್ರೆ. ನಾನಿಲ್ಲಿ ಹಚ್ತಾ ಇದ್ದೀನಲ್ಲ ಆ ಥರ. ಈ ರೊಟ್ಟಿನ ತವ ಮೇಲೆ ಹಾಕಿದ ಮೇಲೆ ಗ್ಯಾಸು ಹೈ ಫ್ಲೇಮಲ್ಲಿ ಇರಬೇಕು, ಲೋ ಫ್ಲೇಮಲ್ಲಿ ಇರಬಾರ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಡು ರೊಟ್ಟಿನ ಬೇಯಿಸ್ಕೋಬೇಕು. ಆ ಥರ ಇದ್ರೇ ರೊಟ್ಟಿ ಅನ್ನೋದು ಚೆನ್ನಾಗಿ ಬೇಯುತ್ತೆ. ನೋಡ್ತಾ ಇದ್ದೀರಲ್ವಾ? ನೋಡಿ, ಇವಾಗ ರೊಟ್ಟಿ ಅನ್ನೋದು ಸುಟ್ಟಿದೆ. ಈ ರೊಟ್ಟಿ ಸುಟ್ಟರೆ ಅವಾಗ ಗೊತ್ತಾಗುತ್ತೆ, ಈ ಥರ ಇರುತ್ತಲ್ವಾ. ಈ ಸ್ವಲ್ಪ ಕೈಯಿಂದ ಈ ಕಡೆ ಅಂದ್ಕೊಂಡ್ರೆ ರೊಟ್ಟಿ ಸುಟ್ಟಿದ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸುಟ್ಟಿದೆ ಅಲ್ವಾ. ಒಂದು ಸೈಡ್ ಸುಟ್ಟಿದ ಮೇಲೆ ಇನ್ನೊಂದು ಕಡೆನೂ ಮತ್ತೆ ಅದೇ ಸೈಡು ತಿರುವು ಹಾಕ್ಕೋಬೇಕು. ಎಲ್ಲೆಲ್ಲಿ ಸುಟ್ಟಿರಲ್ಲಲ್ವ ಆ ಕಡೆನ ಚೆನ್ನಾಗಿ ಕೈಯಿಂದ ಒತ್ತಿ ಒತ್ತಿ ಸುಟ್ಕೊಂಡ್ರೆ ಚೆನ್ನಾಗಿ ಸುಡುತ್ತೆ. ಈ ಕಡೆ ನಾವು ಒಂದು ಕಡೆ ರೊಟ್ಟಿ ಸುಟ್ಕೊಂಡ್ರು ಈ ಕಡೆ ಇನ್ನೊಂದು ರೊಟ್ಟಿನ ಬಡ್ಕೋಬೋದು. ನಾನು ಹಾಗೆ ಮಾಡ್ತೀನಿ. ನೋಡಿ, ಇಲ್ಲಿ ನಾನು ನಿಮಗೆ ಇದೊಂದು ರೊಟ್ಟಿ ಯಾವ ಥರ ಸುಡೋದು ಅಂತ ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಇವಾಗ ಈ ಕಡೆ ಸುಟ್ಟಿಲ್ವಲ್ಲ ಅದನ್ನು ತಿರುವಾಕೊಂಡು ಅಲ್ಲೇ ಒತ್ತಬೇಕು. ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಒತ್ಕೊಂಡ್ರೆ ನಮ್ಗೆ ರೊಟ್ಟಿ ಎಲ್ಲಿ ಸುಟ್ಟಿರಲ್ಲ ಅಲ್ಲಿ ಚೆನ್ನಾಗಿ ಸುಡುತ್ತೆ. ನೋಡಿ, ನೋಡ್ತಾ ಇದ್ರಲ್ಲ, ಇಷ್ಟೇ ರೊಟ್ಟಿ. ನೋಡಿ, ನಾನು ಇದೇ ಥರ ರೊಟ್ಟಿನ ಮಾಡಿ 1 ಅವರಲ್ಲಿ ಇಷ್ಟು ರೊಟ್ಟಿನ ಒಡೆದು ಹಾಕಿದ್ದೀನಿ. ನನ್ನ ರೊಟ್ಟಿ ಹೇಗಿದಾವೆ ಅಂತೇಳಿ ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಲೇ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡಿರೋ ವೀಡಿಯೋಸ್ನ ಫಸ್ಟ್ ನೀವೇ ನೋಡಿ. ಓಕೆ, ಬಾಯ್ ಬಾಯ್. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.